My channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ವಿಶೇಷ ಅಂತಂದರೆ, ನಾನೊಂದು ಚೈನ್ ತೊಗೊಂಡಿದ್ದೀನಿ, ಅದನ್ನು ನಿಮಗೆ ರಿವೀಲ್ ಮಾಡಬೇಕು. ನೋಡಿ, ಎಸ್ ಗಾಟ್ it. ನಾನೊಂದು ಹೊಸ ಚೈನ್ ತಗೊಂಡೆ. ಅದಕ್ಕೆ ಬರಲ್ಲ, ಬಟ್ ಸ್ವಲ್ಪ ಸ್ಮೂತ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೆ ಡಿ ಎಮ್ಸ್ ತೊಗೊಂಡಿದ್ರೆ ಡೈಲಿ ಯೂಸ್ಗೆ ಚೆನ್ನಾಗಿರೋದೇನೋ. ನೈನ್ ಒನ್ ಸಿಕ್ಸ್ ತೊಗೊಂಡಿದ್ದೀನಿ. ಬನ್ನಿ, ಹೇಗಿದೆ ಡಿಸೈನು, ಯಾವ ಥರ ಇದೆ ನೋಡಿ, ನೀವು ನೋಡಿ ಹೇಳಿ, ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಓಕೆ, ವಿಡಿಯೋ ಇಟ್ಕೊಳಕ್ಕೂ ಒಬ್ರನ್ನ ತೊಗೋಬೇಕು. ಅಯ್ಯೋ, <laughs> ನನ್ನ ಚೈನ್ ಎಲ್ಲೋಯ್ತು ಅನ್ಕೊಂಬಿಟ್ಟೆ ನೋಡಿ. ಹೇಗಿದೆ, ಎಷ್ಟು ಗ್ರಾಮ್ ಇದೆ, ಏನಿದೆ ಅಂತ ಹೇಳ್ತೀನಿ ನಾನು ಇವಾಗ. ಇದು ಬಂದು ಎಂಟು ಗ್ರಾಮ್ ಇದೆ ಚೈನು. ಎಂಟು ಗ್ರಾಮ್ ಸಾಕು ನನಗೆ ಡೈಲಿ ಯೂಸ್ಗೆ ಅಂದರೆ. ಬಟ್ ಆದರೆ ತುಂಬ ದಪ್ಪ ಕಾಣಿಸ್ತಾ ಇದೆ ಅಲ್ಲ. ಇದೇನೋ ಏನು ಕಟಿಂಗ್, ಲೋಟಸ್ ಮತ್ತು ವಿತ್ ಏನೋ ಕಟಿಂಗ್, ಇದು ಮಿಕ್ಸ್ ಕಟಿಂಗ್ ಇದೆ ಇದು ಚೈನು. ನೋಡಿ, ಮಿಕ್ಸ್ ಕಟಿಂಗ್ ಟೈಪಲ್ಲಿದೆ. ಎಷ್ಟಾಯ್ತಪ್ಪ ರೇಟು, ಎಷ್ಟಿದೆ ಗ್ರಾಮು? ಗ್ರಾಮ್ ಬಂದು ಏಯ್ಟ್ ತೌಸಂಡ್ ಇದೆ ಇವಾಗ ಚಿನ್ನದ್ದು. ನೈನ್ ಒನ್ ಸಿಕ್ಸ್ ಬೆಲೆ ಬಂದು. ಕೆ ಡಿ ಎಮ್ ಆದರೆ ಸೆವೆನ್ ತೌಸಂಡ್ ಇದೆಯಂತೆ. ನಮ್ಮದು ಏಯ್ಟ್ ತೌಸಂಡ್ ಇದೆ ಗ್ರಾಮು ಅಂತ ಅಂದರು. ಸರಿ ಅಂತ ಹೇಳಿ ನಾನು ರೆಗ್ಯುಲರ್ ಹೋಗೋ ಅಂಗಡಿನೇ, ತುಂಬ ಚೆನ್ನಾಗಿರುತ್ತೆ ಅವ್ರ ಹತ್ರ ಒಡವೆ. ನಾನು ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಇರುವಂಥ ಒಡವೆಗಳನ್ನೆಲ್ಲ ನಾನು ಅಲ್ಲೇ ತೊಗೊಂಡಿರೋದು. ಹೇಗಿದೆ ಡಿಸೈನ್, ಇಷ್ಟ ಆಯಿತಾ ನಿಮಗೆ? ಚೆನ್ನಾಗಿದೆ ಅಲ್ಲ? ದೊಡ್ಡದಾಗಿ ಕಾಣುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಲುಕ್ ವೈಸು ಸೂಪರಾಗಿದೆ ಅಂತ ಅಂದ್ಕೊತೀನಿ. ಬಟ್ ಆದರೆ ಇದನ್ನು ಜಾಸ್ತಿ ನಾನು ರೆಫ್ಯೂಸ್ ಮಾಡೋಕ್ಕಾಗಲ್ಲ. ಇದಿವಾಗ ಸ್ವಲ್ಪ ದಿವಸ ಹಾಕ್ಕೊಂಡು ಎತ್ತು ಮಡಗಬೇಕು ಅಷ್ಟೇ. ಎತ್ತು ಮಡಗ್ಬಿಟ್ಟು ಆಮೇಲೆ ನಾನು ರೆಫ್ಯೂಸ್ಗೆ ಅಂತೇಳಿ ಬೇರೆ ಒಂದು ತೊಗೋಬೇಕು. ಹೇಗಿದೆ ಹೇಳಿ? ಟೋಟಲ್ಲು ನನಗೆ ಇದು ಮೇಕಿಂಗ್ ಚಾರ್ಜು ಎಲ್ಲ ಸೇರಿ ಏಯ್ಟಿ ತೌಸಂಡ್ ಆಯಿತು. ದೊಡ್ಡ ಅಮೌಂಟೇ ಏಯ್ಟಿ ತೌಸಂಡ್. ಬಟ್ ಆದರೆ ಚಿನ್ನ ಅವಾಗೆಲ್ಲ ಇಷ್ಟಕ್ಕೆಲ್ಲ ಎಷ್ಟಕ್ಕೆ ಸಿಗೋದು ಅಂದರೆ, ನನ್ನ ಮದುವೆ ಟೈಮಲ್ಲೆಲ್ಲ ಎಂಟುನೂರೈವತ್ತು ಒಂಬೈನೂರು ರೂಪಾಯಿ ಗ್ರಾಮ್, ಅದೇ ಹೈಯೆಸ್ಟು. ಅದನ್ನೇ ನಾವು ತೊಗೊಳಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ ನೂರು ಸರಿ ಯೋಚನೆ ಮಾಡ್ತಿದ್ವಿ, ಅಷ್ಟೊಂದು ಅಷ್ಟೊಂದು ಅಂತ ಹೇಳಿ. ನನ್ನ ಮದುವೆಲೂ ನಾನು ಜಾಸ್ತಿ ಒಡವೆಗಳೇ ತೊಗೊಳ್ಳಿಲ್ಲ. ಒಂದು ಜೊತೆ ಹ್ಯಾಂಗಿಂಗ್ಸು ಮಾಟಿ, ಮತ್ತು ನಮ್ಮ ಮನೆಯವ್ರಿಗೊಂದು ಉಂಗುರ, ನಂಗೊಂದು ಉಂಗುರ ಅಷ್ಟೇ, ಬೇರೆ ಏನೂ ನಾವು ಪರ್ಚೇಸೇ ಮಾಡಲಿಲ್ಲ.
ಪರ್ಚೇಸ್ ಮಾಡಲಿಕ್ಕೂ ಆ ಲೆ ಆ ಲೆವೆಲಲ್ಲಿ ಇರಲಿಲ್ಲ ನಾವು ಅವಾಗ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಇಷ್ಟ ಆಯಿತು ನನಗೆ, ಈಗ ತೊಗೊಂಡೆ. ಈಗಂದರೆ ಒಂದೊಂದೇ ತೆಗೆದು ಮಡಗಬೇಕು ಅನ್ನೋ ಆಸೆ, ಅವಾಗೆಲ್ಲ ಹಾಕ್ಕೊಳ್ಳಿಲ್ಲ, ಈಗಾದರೂ ಹಾಕ್ಕೊಳ್ಳೋಣ ಅನ್ನೋ ಆಸೆ. ಆದರೂ ಇದನ್ನು ನಾನು ಏಯ್ಟಿ ತೌಸಂಡ್ ಒಂಚಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಒಂದು ಒಂಚಕ್ಕೂ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಬಟ್ ಆದರೆ ಏನು ಅಂತಂದರೆ ಅಟ್ಲೀಸ್ಟ್ ಒಂದು ಇರಬೇಕು ಮನೇಲಿ, ಏನೋ ಸಮಸ್ಯೆಗಾಗಲಿ ಎಂತಕ್ಕಾಗಲಿ ಚಿನ್ನ ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆಗೆ ಯಾತ ಯಾತಕ್ಕೆ ಇನ್ನ ಅಂದ್ಕೊಂಡು ಒಂದು ಚಿನ್ನ ಇರಬೇಕು ಅಂದ್ಕೊಂಡು ತಗೊಂಡೆ. ನನ್ನ ಹತ್ರ ಇನ್ನೊಂದು ಎರಡು ಮೂರು ಜೊತೆ ಓಲೆ ಆ ಥರ ಇಟ್ಕೊಂಡಿದ್ದೀನಿ. ತುಂಬ ಏನು ತಗೊಂಡಿಲ್ಲ. ದುಡಿಯೋಳೊಬ್ಳು ಎಲ್ಲಿಗೆ ತಗೊಳ್ಳಿ, ಈ ಮಕ್ಳನ್ನ ಬೇರೆ ಓದಿಸ್ಕೊಂಡು ಅಂಥದ್ರಲ್ಲೂ ಇದನ್ನು ಹಿಂಗೆಂಗೋ ಅಡ್ಜಸ್ಟ್ ಮಾಡಿ ಕಷ್ಟಪಟ್ಟು ಹಗಲು ರಾತ್ರಿ ಬ್ಲೌಸ್ ಹೊಲಿದು ತಗೊಂಡಿದ್ದೀನಿ. ಬಟ್ ಆದರೆ ಮುಂದಿನ ತಿಂಗಳು ತೊಗೊಳಕ್ಕಾಗಲ್ಲ, ಯಾಕಂದರೆ ಇಬ್ಬರನ್ನೂ ಸ್ಕೂಲಿಗೆ ಹಾಕಬೇಕು. ಒಬ್ಬ ಒಬ್ಬ ಇವನ್ನ ಇವನ್ನ ಇಷ್ಟು ದಿವಸ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೆ ನನ್ನ ಮಗನ ಚಿಕ್ಕವನ್ನ, ಅವನು ಈ ಸತಿ ನಾನು ಬೋರ್ಡಿಂಗ್ ಹಾಕೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ದೊಡ್ಡವನು ಬರ್ತಾನೆ, ದೊಡ್ಡವನು ಅವನ್ನ ಇದಕ್ಕೆ ಹಾಕಿದ್ದೀನಿ, ಇನ್ನು ಕಾಲೇಜ್ಗೆ ಹಾಕಬೇಕು. ಅವನು ಟೆಂತ್ ಈ ಸರಿ, ಟೆಂತ್ ಹೇಗೆ ಸ್ಕೋರ್ ಮಾಡ್ತಾನೆ ಅದನ್ನು ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ ವೀಡಿಯೋ. ಅವ್ನು ಟೆಂತ್ ಆಗಿದ್ದರಿಂದ ಅವನು ನಾನು ಈ ಸತಿ ಇದಕ್ಕೆ ಹಾಕಬೇಕು, ಕಾಲೇಜ್ಗೆ ಹಾಕಬೇಕು. ಹಂಗಾಗಿ ಇನ್ನೂ ಚಿನ್ನ ತಗೊಳ್ಳೋದು ಕಷ್ಟ ಇದೆ. ಬಹುಶಃ ಇದು ಲಾಸ್ಟ್ ಚೈನ್ ಅನ್ಕೊತೀನಿ ನಂದು ತಗೊಳ್ಳೋದು. ಇನ್ನೇನಾದರೂ ತೊಗೊಂಡ್ರು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬಟ್ ನಂಗೆ ತುಂಬ ಆಸೆ ಇದೆ ಒಂದು ಒಂದು ಚಿಕ್ಕದು ಒಂದು ನಾಲ್ಕು ಗ್ರಾಮ್ ಐದು ಗ್ರಾಮಲ್ಲಿ ಒಂದು ಬ್ರಾಸ್ಲೆಟ್ ತೊಗೋಬೇಕು ಅಂತ ತುಂಬ ಆಸೆ ಇದೆ. ಅದು ತುಂಬ ವರ್ಷಗಳ ಕನಸು ನಂದು. ನೋಡೋಣ, ತಗೊಳ್ಳೋಣ, ಇಟ್ಟಿರೋ ಒಡವೆ ಬಿಡಿಸೋಣ. ತುಂಬ ಒಡವೆನೂ ಇಟ್ಟಿದ್ದೀನಿ ನಾನು, ಅಡ ಇಟ್ಟಿದ್ದೀನಿ. ಹುಡುಗರು ಓದಬೇಕಾದ್ರೆ ಬರಬೇಕಾದ್ರೆ ಬೇಕು ಅಂದಾಗೆಲ್ಲ ತೊಗೊಂಡು ತೊಗೊಂಡೋಗಿ ಇಟ್ಟಿದ್ದೀನಿ. ಅವ್ನು ಯಾವನೂ ಬಿಡಿಸಿಲ್ಲ, ಅವನು ಬಿಡಿಸ್ಬೇಕು. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಈಗ ಚೈನ್ ನಿಮಗೆ ಹೇಗೆ ಅನ್ನಿಸ್ತು? ಚೆನ್ನಾಗಿದೆಯಾ? ಎಂಟು ಗ್ರಾಮು ಅಲ್ಲಿ ದಪ್ಪ ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಅನ್ನಿಸ್ತಾ ಇದೆ ಅನ್ನೋದಾದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂದರೂ ಕಾಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಕ್ಕ ಇದು ಡಿಸೈನ್ ಬೇರೆ ತೊಗೋಬೇಕಿತ್ತು ಅಂದ್ರೂ ಕಾಮೆಂಟ್ ಮಾಡಿ. Thank you, video ನೋಡಿದ್ದಕ್ಕಾಗಿ ಧನ್ಯವಾದಗಳು.